ನ್ಯೂಟನ್‌ರವರ ಚಲನೆಯ ಎರಡನೇ ನಿಯಮ. ಒಂದು ವಸ್ತುವನ್ನು ಬಲಪ್ರಯೋಗ ಮಾಡಿ ತಳ್ಳದಿದ್ದರೆ ಅಥವಾ ಎಳೆಯದಿದ್ದರೆ ಅದು ಚಲಿಸುವುದಿಲ್ಲ ಅಥವಾ ಅದರ ವೇಗದಲ್ಲಿ ಯಾವುದೇ ಬದಲಾವಣೆಯಾಗುವುದಿಲ್ಲ ಎಂದು ನಾವು ನೋಡಿದ್ದೇವೆ. ಆಕಾಶಕ್ಕೆ ಹಾರಿಸಲಾದ ರಾಕೆಟ್ನ ಉದಾಹರಣೆಯನ್ನು ನೋಡಿ. ನೀವು ನೋಡಬಹುದು ರಾಕೆಟ್ನ ವೇಗ ಹೆಚ್ಚುತ್ತಲೇ ಹೋಗುತ್ತದೆ. ಮೊದಲ ಎಂಟು ಸೆಕೆಂಡುಗಳಲ್ಲಿ ಅದರ ವೇಗವು ಗಂಟೆಗೆ ನೂರ ಅರವತ್ತೊಂದು ಕಿಲೋಮೀಟರ್ಗಳಂತೆ ಹೆಚ್ಚಾಗುತ್ತದೆ.
ಮೊದಲ ನಿಮಿಷದ ಅಂತ್ಯದ ವೇಳೆಗೆ ಅದು ಹೆಚ್ಚಾಗಿ ಗಂಟೆಗೆ ಸಾವಿರದ ಆರುನೂರ ಒಂಬತ್ತು ಕಿಲೋಮೀಟರ್ಗಳಾಗುತ್ತದೆ.
ಮತ್ತು ಎರಡು ನಿಮಿಷಗಳಲ್ಲಿ ಅದರ ವೇಗ ಗಂಟೆಗೆ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕಿಲೋಮೀಟರ್ಗಳನ್ನು ತಲುಪುತ್ತದೆ. ವೇಗದಲ್ಲಿನ ಈ ನಿರಂತರ ಬದಲಾವಣೆಯು ರಾಕೆಟ್ನಲ್ಲಿ ವೇಗವರ್ಧನೆಯಾಗುತ್ತಿದೆ ಎನ್ನುವುದನ್ನು ತೋರಿಸುತ್ತದೆ. ವೇಗವು ನೂರ ಇಪ್ಪತ್ತು ಸೆಕೆಂಡುಗಳಲ್ಲಿ ಪ್ರತಿ ಸೆಕೆಂಡಿಗೆ ಸೊನ್ನೆ ಮೀಟರ್ನಿಂದ ಸಾವಿರದ ಮುನ್ನೂರ ನಲವತ್ತೊಂದು ಮೀಟರ್ಗೆ ಹೋಗುತ್ತದೆ. ಆದ್ದರಿಂದ ಪ್ರತಿ ಸೆಕೆಂಡಿಗೆ ಸಾವಿರದ ಮುನ್ನೂರ ನಲವತ್ತೊಂದು ಮೀಟರ್ಗಳನ್ನು ನೂರ ಇಪ್ಪತ್ತು ಸೆಕೆಂಡುಗಳಿಂದ ಭಾಗಿಸಿದಾಗ ಒಟ್ಟು ವೇಗವರ್ಧನೆಯು ಸಿಗುತ್ತದೆ, ಅಂದರೆ ಸೆಕೆಂಡಿಗೆ ಹನ್ನೊಂದು ಮೀಟರ್ಗಳು. ಇದರರ್ಥ ರಾಕೆಟ್ನ ವೇಗವು ಪ್ರತಿ ಸೆಕೆಂಡಿಗೆ ಸರಾಸರಿ ಹನ್ನೊಂದು ಮೀಟರ್ಗಳಷ್ಟು ಹೆಚ್ಚುತ್ತಿದೆ ಮತ್ತು ಇದು ಅದರ ವೇಗವರ್ಧನೆ. ಆದರೆ ವೇಗದಲ್ಲಿನ ಈ ನಿರಂತರ ಬದಲಾವಣೆಗೆ ಕಾರಣವೇನು? ರಾಕೆಟ್ನ ಇಂಧನವು ನಿರಂತರವಾಗಿ ಉರಿಯುವುದರಿಂದ ಒಂದು ಬಲವು ಉತ್ಪತ್ತಿಯಾಗುತ್ತದೆ ಮತ್ತು ಈ ಬಲದ ಕಾರಣದಿಂದ ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ಆಕಾಶದ ಕಡೆಗೆ ಕೆಲಸ ಮಾಡುವ ಇನ್ನೊಂದು ಸಮಾನ ಬಲವು ಉತ್ಪತ್ತಿಯಾಗುತ್ತದೆ. ಇದು ರಾಕೆಟ್ನ ವೇಗವರ್ಧನೆಗೆ ಕಾರಣವಾಗುತ್ತದೆ. ನ್ಯೂಟನ್‌ರವರ ಎರಡನೇ ನಿಯಮದ ಪ್ರಕಾರ ದ್ರವ್ಯರಾಶಿ ಮತ್ತು ವೇಗವರ್ಧನೆಯನ್ನು ಗುಣಿಸಿದರೆ ಬಲವು ಸಿಗುತ್ತದೆ. ಈಗ ಗಣಿತವನ್ನು ನೋಡಿ ಹೆದರಬೇಡಿ. ಇದು ನಿಜಕ್ಕೂ ತುಂಬಾ ಸರಳವಾದ ವಿಷಯವಾಗಿದೆ. ನೋಡಿ, ಒಂದು ವೇಳೆ ದ್ರವ್ಯರಾಶಿ ಒಂದೇ ಆಗಿದ್ದು ಬಲ ಹೆಚ್ಚಾಗುತ್ತಿದ್ದರೆ ಅದರ ವೇಗವರ್ಧನೆಯೂ ಸಹ ಹೆಚ್ಚಾಗಬೇಕು. ಇದರರ್ಥವೇನೆಂದರೆ ಅದರ ಚಲನೆಯು ಇನ್ನೂ ವೇಗವಾಗಿ ಹೆಚ್ಚಾಗುತ್ತದೆ. ಆದರೆ ದ್ರವ್ಯರಾಶಿಯು ಕಡಿಮೆಯಾಗಿದ್ದು ಅದರ ಬಲವು ಒಂದೇ ಆಗಿದ್ದರೆ ಆಗಲೂ ಸಹ ವೇಗವರ್ಧನೆ ಹೆಚ್ಚಾಗಿರುತ್ತದೆ ಮತ್ತು ಚಲನೆಯು ವೇಗವಾಗಿ ಹೆಚ್ಚಾಗುತ್ತದೆ. ಮತ್ತು ಬಲವು ಸಮಾನವಾಗಿದ್ದು ದ್ರವ್ಯರಾಶಿಯು ಹೆಚ್ಚಾದಾಗ ಏನಾಗಬಹುದು? ಈಗ ವೇಗವರ್ಧನೆಯು ಕಡಿಮೆಯಾಗಿ ಚಲನೆಯು ನಿಧಾನವಾಗಿ ಹೆಚ್ಚಾಗುತ್ತದೆ. ಒಂದು ಬಾರಿ ಈ ಬಲ, ದ್ರವ್ಯರಾಶಿ ಮತ್ತು ವೇಗೋತ್ಕರ್ಷದ ನಡುವಿನ ಸಂಬಂಧ ಅರ್ಥವಾದ ನಂತರ ಅದರ ಲೆಕ್ಕಾಚಾರವು ನಿಮಗೆ ಮಕ್ಕಳ ಆಟ ಎನಿಸುತ್ತದೆ.
ಹಾಗಾದರೆ ನೆನಪಿಡಿ, ಬಲದಿಂದ ವೇಗವರ್ಧನೆಯು ಉಂಟಾಗುತ್ತದೆ ಮತ್ತು ಈ ವೇಗವರ್ಧನೆಯು ಬಲದ ದಿಕ್ಕಿನಲ್ಲಿರುತ್ತದೆ. ಅಂದರೆ ಬಲ ಹೆಚ್ಚಾದರೆ ವೇಗವರ್ಧನೆಯೂ ಹೆಚ್ಚಾಗಿರುತ್ತದೆ. ಇದನ್ನು ಮರೆಯಬೇಡಿ.